அரவ நாலு இவன் அரவை நாலு பேக்கிங் அரவை நாலு நோட்டி யபை அரவை டெபை எண்பை தொம்பை தொம்பை ஐது ನೋಟ್ ತೊಂಬೈದು ಐದು ನೋಟ್ ತೊಂಬೈ ಐದು ನೋಟ್ ತೊಂಬೈದು ಇನ್ನೊಂದು ಇನ್ನೊರು ಇನ್ನೊಟ್ಟ ಐದು ಇನ್ನೊಟ್ಟ ಐದು ಇನ್ನೊಟ್ಟ ಐದು ಇನ್ನೊಟ್ಟ ಐದು ಬದೇ ಇನ್ನೊಟ್ಟ ಐದು ಇನ್ನೊಟ್ಟ ಐದು ಇನ್ನೊಟ್ಟ ಐದು ಇನ್ನೊಟ್ಟ ಐದು ಕೊಟ್ಟು ಯಾವ ಸೂಪರ್ ಅಪ್ಪ ಯಾವ ತೊಂದರೆ

ಪ್ಪ <Es> ಅಭಿವರ್ <chips that sixteen soundstock> <Galileo> ಐದು ಜಾಕುಪಾಟು ಕೂಸ್ ಮಡಗತ್ತೂಟ ರೋಟು ಐದು ಜಾಕುಪಾಟು ನೂಟ ಯಾವಪ್ಪ ಇನ್ನೂರು ರೂಪಾಯಿ ಐದು ರೂಪಾ ಪದ ರೋಪ ಪದೈದು ರೋಪ ಇರುವ ಇನ್ನೊಟ್ಟ ಇರುವ ಇನ್ನೊಟ್ಟ ಇರವೇ ರೂಪಾ ಇರುವ ಐದು ರೂಪಾ ಮುಪ್ಪ ಮುಪ್ಪ ಐದು ರೂಪಾಯಿ ಇನ್ನೊಂದು ಮುಪ್ಪ ಐದು ರೂಪಾಯಿ ಇನ್ನೂ ಮುಪ್ಪ ಐದು ರೂಪಾಯಿ ಇನ್ನೊಂದು ಮುಪ್ಪ ಐದು ರೂಪಾಯಿ ಇನ್ನೆ ಮುಪ್ಪ ಐದು ರೂಪಾಯಿ ಇನ್ನೊಂದು ಮುಪ್ಪ ಐದು ಮುಪ್ಪೈದು ಮುಪ್ಪ ಮುಪ್ಪೈದು ಇನ್ನೊಂದು ಮುಪ್ಪ ಐದು ಇನ್ನು ಮುಪ್ಪ ಐದು ಇನ್ನೂ ಮುಪ್ಪ

ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ನಲ್ಲಿ ಫಾಲೋ ಆಗಿ